ಬೈಲ ಮಾಡತನ
ಹಾ ಹಾ.
ಗುರುವಿನ್ ಮಾಡೋ ಜೈ ಘೋಷಿ. ನಾನೇ ಬೇಸಿಯನ ಬ್ಯಾಡೋ
ಅನಬ್ಯಾಡೋ ಹೇಸಿ
ತಿಳದ ನೋಡೋ ಬಿಕನಾಶಿ. ನಾನೇ ಬೇಸಿಯನ ಬ್ಯಾಡೋ ಹೇಸಿ ತಿಳದ ಹಾಡೋ ಬಿಕನಾಶಿ.
ಹೇಸಿ ಅನಬ್ಯಾಡೋ ಹೇಸಿ
ಭವ ಬಂಧನ ಬೈಲ ಮಾಡತನ. ಭವ ಬಂಧನ ಬೈಲ ಮಾಡತನ, ಗುರುವಿಗ್ ಮಾಡ ಜೈ ಘೋಷೆ. ನಾನೇ ಬೇಸೆಯನ ಬ್ಯಾಡು ಹೇಸಿ, ತಿಳದ ನೋಡ ಬಿಕ್ಕನಾಸೆ. ನಾನೇ ಬೇಸೆಯನ ಬ್ಯಾಡು ಹೇಸಿ, ತಿಳದ ಹಾಡೋ ಬಿಕ್ಕನ್ಯಾಸೆ.
ಏ ಭವ ಬಂಧನ ಬೈಲ ಮಾಡತನ, ಭವ ಬಂಧನ ಬೈಲ ಮಾಡತನ, ಗುರುವಿನ್ ಮಾಡೋ ಜೈ ಘೋಷಿ. ನಾನೇ ಬೇಸಿ ಅನ್ಬ್ಯಾಡ ಮಲ್ಲೇಶಿ, ತಿಳದ ಹಾಡೋ ಬಿಕನ.
ಬೇಸಿ ಅನಬ್ಯಾಡೋ ಬೇಕನಾಸಿ
ನಾನೇ ಬೇಸಿ ಅನಬ್ಯಾಡೋ ಹೇಸಿ, ತಿಳದ ನೋಡೋ ಬಿಕನಾಶಿ.
ಭವ ಬಂಧನ ಬೈಲ ಮಾಡತನ. ನಿನ್ನ ಭವ ಬಂಧನ ಬೈಲ ಮಾಡತನ, ಗುರವಿಗ್ ಮಾಡೋ ಜೈ ಘೋಷೆ. ನಾನೇ ಬೇಸೆಯನ ಬ್ಯಾಡು ಹೇಸಿ, ತಿಳದ ನೋಡೋ ಬಿಕ್ಕನ್ಯಾಸೆ. ನಾನೇ ಬೇಸೆಯನ ಬ್ಯಾಡು ಹೇಸಿ, ತಿಳದ ನೋಡೋ ಬಿಕ್ಕನ್ಯಾಸೆ.
ನಿನ್ನ ಹೊಲ ಗುರುವಿಗೆ ಒಪ್ಪಿಸೋ, ಗುರುವಿಗೆ ಒಪ್ಪಿಸೋ, ಗುರುವಿಗೆ ಒಪ್ಪಿಸ.
ಒಪ್ಪಿಸೋ
ಕರಕಿ ಕಣ್ಗಿಲ ತೆಗಿತಾನ ಕತ್ತರಸಿ.
ತರಸಿ
ನನಗೆ ತಿಳಿಯವಲ್ದಾಗೈತೆ, ಏನ್ ಸೂರ್ಯನ ಅಂತ ಬಿದ್ದೈತೋ ಏನ್ ಹಂಗ ಬೇಸರ ಆಗಾಕತ್ತೈತೋ ಗೊತ್ತಾಗೋಲ್ದಾಗೈತಿ. ನಿನ್ನ ಹೊಲ ಗುರುವಿಗೆ ಒಪ್ಪಿಸೋ ಹೆಂಗೈತಿ ನೋಡ, ಅವ್ರದ್ದು ಕಟ್ ಮಾಡೋ ನನಗೆ ಕೊಡುತ್ತಾನವ. ನಿನ್ನ ಹೊಲ ಗುರುವಿಗೆ ಒಪ್ಪಿಸೋ ಕರಕಿ ಕಣಗಿಲ ಒಗಿತಾನ ಕತ್ತರಿಸಿ. ಹೇ ಭಕ್ತಿ ಎಂಬು ಬೀಜವ ಬಿತ್ತಿ ಮಾಡತಾನ ಧ್ಯಾನದ ರಾಶಿ. ಚೀಲ ತುಂಬಿ ಮೂಲೆಗ ಒಟ್ಟಿ,
ಚೀಲ ತುಂಬಿ ಮೂಲ್ಯಾಗ ಒಟ್ಟಿ,
ಚೀಲ ತುಂಬಿ ಮೂಲೆಗ ಒಟ್ಟಿ ಇಡತಾನ ತಾಯನಸಿ. ನಾನೇ ಬೇಸಿಯನ ಬ್ಯಾಡು ತಿಳದ ನೋಡು ಬಿಕನಾಶಿ.
ಬೇಸಿಯನ ಬ್ಯಾಡೋ ಹೇಸಿ ವಿಕನಾಶಿ ಬೇಸಿ ಬ್ಯಾಡೋ ಹೇಸಿ.
ನಾನೇ ಬೇಸಿಯನ ಬ್ಯಾಡು ಹೇಸಿ ತಿಳದ ನೋಡು ಬಿಕನಾಶಿ. ಭವ
ಭವ ಬಂಧನ ಬೈಲ ಮಾಡತನ. ನಿನ್ನ ಭವ ಬಂಧನ ಬೈಲ ಮಾಡತನ, ಗುರವಿಗೆ ಮಾಡೋ ಜಯ ಘೋಷೆ. ನಾನೇ ಬೇಸೆಯನ ಬ್ಯಾಡೋ ಹೇಸಿ, ತಿಳಿದ ನೋಡೋ ಬಿಕ್ಕನ್ಯಾಸೆ. ನಾನೇ ಬೇಸೆಯನ ಬ್ಯಾಡೋ ಹೇಸಿ, ತಿಳಿದ ಹಾಡೋ ಬಿಕ್ಕನ್ಯಾಸೆ.
ದಶರಥ ರಾಜ ರಾಜಿಕಿ ಮಾಡುತ್ತಿದ್ದ ಅಯೋಧ್ಯೆ ಪುರ ನಿವಾಸಿ. ಅಯೋಧ್ಯೆ ಪುರಕ ಸಣಿಯಾದ ತಮ್ಮ ಪುಣ್ಯಕ್ಷೇತ್ರ ಕಾಶಿ. ಅಯೋಧ್ಯೆ ಪುರಕ ಸಣಿಯದು ತಮ್ಮ ಪುಣ್ಯಕ್ಷೇತ್ರ ಕಾಶಿ. ಹೇ ರಾಮ ಲಕ್ಷ್ಮಣ ಸೀತಾದೇವಿಗೆ,
ರಾಮ ಲಕ್ಷ್ಮಣ ಸೀತಾದೇವಿಗೆ
ರಾಮ ಲಕ್ಷ್ಮಣ ಸೀತಾದೇವಿಗೆ ಅಂದರ ವನವಾಸಿ.
ನಾನೇ ಬೇಸಿಯನ ಬ್ಯಾಡು ಹೇಸಿ ತಿಳದ ನೋಡ ಬಿಕನಾಶಿ. ನಾನೇ ಬೇಸಿಯನ ಬ್ಯಾಡು ಹೇಸಿ ತಿಳದ ನೋಡ ಬಿಕನಾಶಿ.
ಭವ ಬನನ ಬೈಲ ಮಾಡತನ, ಭವ ಬನನ ಬೈಲ ಮಾಡತನ, ಗುರವಿಗ್ ಮಾಡೋ ಜೈ ಘೋಷೆ. ನಾನೇ ಬೇಷೆಯಣ ಬ್ಯಾಡೋ ಹೇಸಿ, ತಿಳಿದ ನೋಡೋ ಬಿಕ್ಕನ್ಯಾಸೆ. ನಾನೇ ಬೇಷೆಯಣ ಬ್ಯಾಡೋ ಹೇಸಿ, ತಿಳಿದ ಹಾಡೋ ಬಿಕ್ಕನ್ಯಾಸೆ.
ಸೀತಾ ಮಾತೆಗೆ ರಾವಣ ಎತ್ತಿ ಒಯ್ದ ಭಿಕ್ಷೆ ಬೇಡುತ್ತ ಹಾಕಿ ಪಾಸಿ. ಅಶೋಕವನದಾಗ ಒಯ್ದ ಇಟ್ಟಾನ ಕಾವಲ ಕಿಟ್ಟ ತ್ರಿಜಟರಾಕ್ಷಿ. ಏ ಹನುಮಂತೋಗಿ ಸೀತಾಗ ತಂದ,
ಹನುಮಂತೋಗಿ ಸೀತಾಗ ತಂದ,
ಹನುಮಂತೋಗಿ ಲಂಕಾ ಸುಟ್ಟ, ರಾವಣನ ಮೋತಿಗೆ ಬಡದ ಮಸಿ.
ಹೌದೌದು.
ನಾನೇ ಬೇಸಿಯನ ಬ್ಯಾಡ ಮಲ್ಲೇಸಿ ತಿಳದ ನೋಡೋ ಬಿಕನಾಶ್. ನಾನೇ ಬೇಸಿಯನ ಬ್ಯಾಡು ಹೇಸಿ ತಿಳದ ನೋಡೋ ಬಿಕನಾಶಿ. ಬ
ಭವ ಬನನ ಬೈಲ ಮಾಡತನ, ಆ ಭವ ಬನನ ಬೈಲ ಮಾಡತನ, ಭವ ಬನನ ಬೈಲ ಮಾಡತನ, ಗುರವಿಗೆ ಮಾಡೋ ಜಯ ಘೋಷೆ.
ಹೌದೌದು.
ನಾನೇ ಬೇಷೆಯನ ಬ್ಯಾಡೋ ಹೇಸಿ, ತಿಳಿದ ಹಾಡೋ ಬೇಕನ್ಯಾಸೆ. ನಾನೇ ಬೇಷೆಯನ ಬ್ಯಾಡೋ ಹೇಸಿ, ತಿಳಿದ ನೋಡೋ ಬೇಕನ್ಯಾಸೆ.
ಗಾತ ಕೆಂಡತಿ ಯಾತಕ ಬೇಕೋ ಅಹಿಲ್ಯನಂತ ಪರದೇಶಿ. ಗಂಡಗ ಬಿಟ್ಟ ಇಂದ್ರಗ ಕೂಡಿ ಭೋಗ ಕೊಟ್ಟಳ ದುರ್ವೇಶಿ. ಏ ಗಂಡಗ ಬಿಟ್ಟ ಇಂದ್ರಗ ಕೂಡಿ ಭೋಗ ಕೊಟ್ಟಳ ದುರ್ವೇಶಿ. ಕೋಪವಾಗಿ ಶಾಪ ಕೊಟ್ಟನ,
ಕೋಪವಾಗಿ ಶಾಪ ಕೊಟ್ಟನ.
ಕೋಪವಾಗಿ ಶಾಪ ಕೊಟ್ಟನ, ಕಲ್ಲಾಗಿ ಬೀಳೆಂದ ಗೌತಮ ಋಷಿ. ನಾನೇ ಬೇಸಿಯನ ಬ್ಯಾಡು ತಿಳದ ನೋಡು ಮಲ್ಲೇಶಿ, ನಾನೇ ಬೇಸಿಯನ ಬ್ಯಾಡು ಹೇಸಿ ತಿಳದ ಹಾಡು ನಾಗೇಶಿ.
ಬೇಸಿ ಅಣಬ್ಯಾಡೋ ಏಸಿ
ನಾ
ಭವಬನನ ಬೈಲ ಮಾಡತನ, ಭವಬನನ ಬೈಲ ಮಾಡತನ, ಗುರುವಿಗೆ ಮಾಡೋ ಜೈಘೋಷೆ. ನಾನೇ ಬೇಷೆ ಎಣಬ್ಯಾಡೋ ಹೇಸಿ, ತಿಳಿದ ಹಾಡೋ ಬಿಕನಾಸೆ. ನಾನೇ ಬೇಷೆ ಎಣಬ್ಯಾಡೋ ಹೇಸಿ, ತಿಳಿದ ನೋಡೋ ಬಿಕನಾಸೆ.
ವಾಲ ಕೊಳಗಿ ವಾಲ್ಮೀಕಿಯಾದ ರಾಮನಾಮ ಜಪಿಸಿ, ಶ್ರೀರಾಮ ಹುಟ್ಟುವ ಮೊದಲ ರಾಮಾಯಣ ರಚಿಸಿ, ಶ್ರೀರಾಮ ಹುಟ್ಟುಕ್ಕಿಂತ ಮೊದಲ ರಾಮಾಯಣ ರಚಿಸಿ, ಏ ಮರ್ತ್ಯದೊಳಗ ಕೀರ್ತಿ ಉಳಿಸನ,
ಮರತದೊಳಗ ಕೀರ್ತಿ ಉಳಿಸನ,
ಮರ್ತ್ಯದೊಳಗ ಕೀರ್ತಿ ಉಳಿಸನ ರಾಮಾಯಣ ವರ್ಣಿಸಿ, ಶಿರುವಳಜ್ಜ ಎಲ್ಲಿದ್ದಿ ನಿನ್ನ ಮುಖ
ಎಲ್ಲಿದ್ದೆ ಬಾರೋ ತೋರೋ,
ಮದಗೊಂಡಜ್ಜ ಎಲ್ಲಿದ್ದಿ ನಿನ್ನ ಮುಖ ತೋರೋ.
ಎಲ್ಲಿದ್ದೆ ಬಾರೋ
ಭವಬನನ ಬೈಲ ಮಾಡತನ. ಆ ಆ ಆ ಭವಬನನ ಬೈಲ ಮಾಡದನ, ಭವಬನನ ಬೈಲ ಮಾಡದನ, ಗುರುವಿಗೆ ಮಾಡೋ ಜೈಗೋಚೆ. ನಾನೇ ಬೇಷೆಯನ ಬ್ಯಾಡೋ ಹೇಸಿ, ತಿಳಿದ ನೋಡಬೇಕನಾಸೆ. ನಾನೇ ಬೇಷೆಯನ ಬ್ಯಾಡೋ ಹೇಸಿ, ತಿಳಿದ ನೋಡಬೇಕನಾಸೆ.
ದರಿಯೊಳಣ್ಣ ಕುಂಬಾರ ಹಳ್ಳ ಜಗದಾಗ ಜೈಬೇರಿ ಹೊಡಿಸಿ, ಹೇ ಮಾದುಲಿಂಗ ಬಂದ ನೆನಶನ, ಮಾರಾಯಿಸಿದ್ದ ಬಂದ ನೆನಶನ, ಇಂಬುಳ ಜಾಗ ಶೋಭಿಸಿ, ಗುರು ಮದಗೊಂಡ ಪದಗಳ ಬರದ,
ಗುರು ಮಧುವಂಡ ಪದಗಳ ಬರದ.
ಏ ಗುರುವ ಮದ್ಗೊಂಡ ಪದಗಳ ಬರಿತನ ಗುರುನಾಥಗ ಸ್ಮರಿಸಿ ನಾನೇ ಬೇಸಿಯನ ಬ್ಯಾಡು ತಿಳದ ನೋಡ ಬಿಕನಾಸೆ.
ಅಣಬ್ಯಾಡೋ ಏಸಿ ಬೇಕನಾಸೆ
ನಾನೇ ಬೇಸಿಯನ ಬ್ಯಾಡು ಹೇಸಿ ತಿಳದ ನೋಡ ಬಿಕನಾಸೆ.
ತಿಳದ ಹಾಡ ಬೇಕನಾಸೆ.
ಭವ ಬದನ ಬೈಲ ಮಾಡತನ, ಭವ ಬದನ ಬೈಲ ಮಾಡತನ, ಗುರುವಿಗೆ ಮಾಡೋ ಜೈ ಘೋಷೆ. ನಾನೇ ಬೇಷೆ ಎನ ಬ್ಯಾಡೋ ಏಸಿ, ತಿಳಿದ ಹಾಡೋ ವಿಘ್ನಾಸೆ. ನಾನೇ ಬೇಷೆ ಎನ್ನ ಬ್ಯಾಡೋ ಏಸಿ, ತಿಳಿದ ನೋಡಬೇಕು ನಾಸೆ.
ಏ ನಿನ್ನ ದರ್ಶನ ಮಾಡಿದ್ರ ಉಂಡಂಗ, ನಿನ್ನ ದರ್ಶನ ಮಾಡಿದ್ರ ಉಂಡಂಗ ಅಮೃತ ಸಾರೋ. ಗೂಳಿ ಮುತ್ತೆಯಲ್ಲಿ ಬಾರೋ ನಿನ್ನ ಮುಖ ತೋರೋ.
ಮುತ್ತೆಯಲ್ಲಿದ್ದೆ ಬಾರೋ
ಗೂಳಿ ಮುತ್ತೆಯಲ್ಲಿ ನಿನ್ನ ದರ್ಶನ ತೋರೋ.
ಬಾರೋ
ನಿನ್ನ ದರ್ಶನ ಮಾಡಿದರುಂಡಂಗ, ನಿನ್ನ ದರ್ಶನ ಮಾಡಿದರುಂಡಂಗ ಅಮೃತ ಸಾರೋ. ಗೂಳಿ ಮುತ್ಯ ಎಲ್ಲಿದೆ ಬಾರೋ, ನಿನ್ನ ಮುಖ ತೋರೋ. ಶಿರಬಳಜ್ಜ ಎಲ್ಲಿದೆ ಬಾರೋ, ನಿನ್ನ ಮುಖ ತೋರೋ.
ಮೈಕ್ ಕೊಡು.